ಎಂ ಪಿ ಕರಬಸಪ್ಪ, ನಿವೃತ್ತ ಪ್ರಾಂಶುಪಾಲರು, ಕರ್ನಾಟಕ ರಾಜ್ಯ ಅನುದಾನಿತ ಶಾಲಾ ಸಂಘಟನೆಗಳ ಒಕ್ಕೂಟದ ಅಧ್ಯಕ್ಷರು, ರಾಜ್ಯ ಪ್ರಾಂಶುಪಾಲರ ಉಪಾಧ್ಯಕ್ಷನಾಗಿ ಹಾಗೂ ಬೆಂಗಳೂರು ದಕ್ಷಿಣ ಜಿಲ್ಲೆಯ ಪ್ರಾಂಶುಪಾಲರ ಸಂಘದ ಅಧ್ಯಕ್ಷನಾಗಿ ಕರ್ತವ್ಯ ನಿರ್ವಹಿಸುತ್ತಾ ಈಗ ನಾನು ಪಕ್ಷೇತರ ಅಭ್ಯರ್ಥಿಯಾಗಿ ಬೆಂಗಳೂರು ಪದವೀಧರ ಕ್ಷೇತ್ರಕ್ಕೆ ಸ್ಪರ್ಧಿಸುತ್ತೇನೆ. ವಿಧಾನ ಪರಿಷತ್ತಿಗೆ ಚುನಾವಣೆಗೆ ಸ್ಪರ್ಧಿಸುತ್ತೇನೆ. ನನ್ನ ಚುನಾವಣಾ ಕ್ಷೇತ್ರದ ವ್ಯಾಪ್ತಿ ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ ಹಾಗೂ ನಾಗರ ಹಾಗೂ ರಾಮನಗರ ಜಿಲ್ಲೆ ಒಳಗೊಂಡಂತೆ ಒಟ್ಟು ಒಂದು ಲಕ್ಷದ ಇಪ್ಪತ್ತೊಂದು ಸಾವಿರದ ಎಂಟುನೂರ ಐವತ್ತೆಂಟು ಜನ ಮತದಾರರಿದ್ದಾರೆ. ಈ ನನ್ನ ಕ್ಷೇತ್ರದಲ್ಲಿ ಬರುವಂತಹ ರಾಮನಗರ ಜಿಲ್ಲೆ ಇರ್ಬೋದು, ಮಾಗಡಿ ಹಾಗೂ ನೆಲಮಂಗಲ, ಕನಕಪುರ, ಹೊಸಕೋಟೆ, ದೊಡ್ಡಬಳ್ಳಾಪುರ, ವಿಜಯಪುರ, ದೇವನಹಳ್ಳಿ ಇವೆಲ್ಲವನ್ನೂ ಒಳಗೊಂಡಂತೆ ಎಲ್ಲ ಮತದಾರರು ಸಹಿತ ಫೋನ್ ಮುಖಾಂತರ, ವಾಟ್ಸಪ್ ಮುಖಾಂತರ ನಾನು ನಿಂತಿರೋ ವಿಚಾರ ಎಲ್ಲರಿಗೂ ಗೊತ್ತಾಗಿದೆ. ಅವರೆಲ್ಲರೂ ನಿಮಗೆ ಮತನ ಹಾಕ್ತೀವಿ, ನಿಮ್ಮನ್ನು ಗೆಲ್ಲಿಸ್ತೀವಿ ಅನ್ನೋ ಒಂದು ಆಶಾಭಾವನೆಯನ್ನು ಕೊಟ್ಟಿದ್ದಾರೆ. ಯಾಕಂದರೆ ಅವ್ರು ಗೆಲ್ಲಿಸಿದರೆ ನನಗೆ ಆರಾಮಾಗಿ ಶಕ್ತಿ ಬರುತ್ತೆ, ಮುಂದೆ ಹೋರಾಟ ಮಾಡ್ಬೋದು. ಇದಿಲ್ಲ ಅಂದರೆ ನಾನು ಏನು ಮಾಡೋಕ್ಕಾಗಲ್ಲ ಅವ್ರಿಗೆ. ಅದನ್ನೆಲ್ಲ ಗಮನಕ್ಕೆ ತಂದಿದ್ದೇನೆ. ಅವರೆಲ್ಲರೂ ಸಹಿತ ನನಗೆ ಆಶಾಭಾವನೆ ತೋರಿಸಿದ್ದಾರೆ. ದಯವಿಟ್ಟು ನಿಮ್ಮನ್ನು ಗೆಲ್ಸೇ ಗೆಲ್ಲಿಸ್ತಾರೆ ಸರ್, ತಮಗೆಲ್ಲರಿಗೂ ಧನ್ಯವಾದ ಅಂತ ವಾಟ್ಸಪ್ ಮುಖಾಂತರ ನನಗೆ ಧನ್ಯವಾದ ಹೇಳ್ತಾ ಇದ್ದಾರೆ.
ಮತ್ತೊಮ್ಮೆ ಮತ್ತೊಮ್ಮೆ
ಆದ್ದರಿಂದ ಎಲ್ಲ ಮತದಾರರು
ಸರ್, ನಿಮ್ಮ ಸೇವೆ ಗೆದ್ರೆ ಮಾತ್ರ ಇರುತ್ತಾ, ಇಲ್ಲ ಗೆ ಸೋತ್ರೂ ಮುಂದುವರಿಯುತ್ತಾ?
ಮತದಾರರು.
ಸೋತ್ರೂ ಮುಂದುವರಿಯುತ್ತೆ ಸರ್, ಬಟ್ ಅಂಥ ಶಕ್ತಿ ಇರಲ್ಲ, ಅವ್ರ ಕೆಲಸಗಳು ಆಗಲ್ಲ ಅಷ್ಟೇ.